ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಇಂದ್ರಿಯಗಳ ಬಗ್ಗೆ, ಅದಕ್ಕಿಂತ ಉತ್ತಮವಾದಂಥ ಮನಸ್ಸಿನ ಬಗ್ಗೆ, ಅದಕ್ಕಿಂತ ಉತ್ತಮವಾದ ಬುದ್ಧಿ, ಅವೆಲ್ಲದಕ್ಕಿಂತ ಉತ್ತಮವಾದ ಆತ್ಮ, ಇವೆಲ್ಲವುಗಳನ್ನು ತಿಳಿಸ್ತಾ ಇವೆಲ್ಲವನ್ನು ಮೀರಿದ ಜ್ಞಾನ ನಾವು ಪಡ್ಕೋಬೇಕು. ಜ್ಞಾನದಿಂದ ಇವೆಲ್ಲವನ್ನೂ ಕೂಡ ನಿಗ್ರಹಿಸಬಹುದು. ಇವೆಲ್ಲವುಗಳಿಂದಲೂ ದಾರಿ ತಪ್ಪುವಂಥ ಸಾಧ್ಯತೆ ಇದೆ, ಇವೆಲ್ಲವನ್ನೂ ನಿಗ್ರಹಿಸಬಹುದು ಅನ್ನುವಂಥ ಮಾಹಿತಿಯನ್ನು ಅರ್ಜುನನಿಗೆ ತಿಳಿಸಿದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಏವಂ ಬುದ್ಧೇ ಪರಂ ಬುದ್ಧ್ವಾ ಸಂಸ್ತಭ್ಯಾತ್ಮಾನಮಾತ್ಮನ ಜಹಿ ಶತ್ರುಂ ಮಹಾಬಾಹೋ ಕಾಮರೂಪಂ ದುರಾಸದಂ ಅಂತ ಹೇಳಿದ. ಈಗ ಇಲ್ಲಿಗೆ ಈ ಕರ್ಮಯೋಗ ಮುಕ್ತಾಯ ಆಗ್ತಾ ಇದೆ ಈ ಶ್ಲೋಕದೊಂದಿಗೆ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಕರ್ಮಯೋಗೋ ನಾಮ ತೃತೀಯೋಧ್ಯಾಯ ಅಂತ ಮುಕ್ತಾಯ ಆಗಿದೆ. ಈಗ ಪುನಃ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ, ಹೇ ಅರ್ಜುನ, ಬುದ್ಧಿಗಿಂತ ಶ್ರೇಷ್ಠವಾದಂಥ ಆತ್ಮನನ್ನು ತಿಳಿದು ತನ್ನನ್ನು ತಾನು ಸ್ಥಿರಪಡಿಸಿಕೊಂಡು ದುರ್ಜಯವಾದಂಥ ಶತ್ರುವಾದಂಥ ಕಾಮವನ್ನು ಜಯಿಸು ಅಂತ ಬೋಧಿಸಿದ. ಇಲ್ಲಿ ಈ ಒಂದು ಪಂಚೇಂದ್ರಿಯಗಳು, ಅದಕ್ಕಿಂತ ಹೆಚ್ಚಿನದಾದಂಥ ಮನಸ್ಸು, ಅದಕ್ಕಿಂತ ಹೆಚ್ಚಿನದಾದಂಥ ಬುದ್ಧಿ, ಅದಕ್ಕಿಂತ ಹೆಚ್ಚಿನದಾದ ಆತ್ಮವನ್ನು ತಿಳಿದು ತನ್ನನ್ನು ತಾನು ಸ್ಥಿರಪಡಿಸಿಕೊಳ್ಬೇಕು. ಆತ್ಮನನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಇಂದ್ರಿಯ, ಬುದ್ಧಿ, ಮನಸ್ಸು ಇವುಗಳನ್ನಲ್ಲ, ಆತ್ಮನನ್ನು ಅರ್ಥ ಮಾಡಿಕೊಂಡು ಸ್ಥಿರಪಡಿಸಿಕೊಂಡು ನಮ್ಮನ್ನು ನಾವು ಮೊದಲು ಸ್ಥಿರಪಡಿಸಿಕೊಳ್ಬೇಕು. ನಮ್ಮ ಮನಸ್ಸನ್ನು, ಬುದ್ಧಿಯನ್ನು ಎಲ್ಲವನ್ನು ಸ್ಥಿರಗೊಳಿಸಿಕೊಳ್ಬೇಕು. ಮತ್ತು ದುರ್ಜಯವಾದಂಥ, ಅಂದರೆ ಜಯಿಸೋದಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು ದುರ್ಜಯ ಅಂಥ ಶತ್ರುವಾದ ಕಾಮನನ್ನು ಜಯಿಸು. ಕಾಮ ಅಂತಕ್ಕಂಥದ್ದು ಅತ್ಯಂತ ದುರ್ಜಯವಾದದ್ದು, ಜಯಿಸೋದು ಮಹಾ ಕಷ್ಟ. ಅದನ್ನು ನೀನು ಜಯಿಸು ಅಂತ ಉಪದೇಶಿಸಿದ. ನಾವು ಯಾವಾಗಲೂ ಅಂತರ್ಮುಖವಾಗಿ ಬುದ್ಧಿಯ ಹಿಂದಿನ ಆತ್ಮವನ್ನು ತಿಳ್ಕೊಳ್ಬೇಕು.
ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿ, ನಂತರ ಆತ್ಮ. ಆ ಆತ್ಮನ ತಿಳಿದುಕೊಳ್ಬೇಕು, ಆತ್ಮನನ್ನು ತಿಳಿದುಕೊಳ್ಬೇಕು. ಅವನಿಗೆ ದೇಹ ಇಲ್ಲ, ಆತ್ಮನಿಗೆ ದೇಹ ಇಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಅದು ಎಂದೆಂದಿಗೂ ಶಾಶ್ವತವಾದದ್ದು. ಶಾಶ್ವತವಾದದ್ದು ಅವನೊಬ್ಬನೇ, ಆತ್ಮ ಒಂದೇ ಶಾಶ್ವತವಾದ್ದು. ಆದ್ದರಿಂದ ನಾವು ಮುಖ್ಯವಾಗಿ ಆ ಶಾಶ್ವತವಾದಂಥ ಆತ್ಮವನ್ನು ನಾವು ತಿಳಿದುಕೊಳ್ಬೇಕಾಗಿದೆ. ಆತ್ಮನನ್ನು ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ ಇವೆಲ್ಲ ಅದಕ್ಕಿರುವಂಥ ಉಪಾಧಿಗಳು, ಆತ್ಮನಿಗೆ ಇರುವಂಥ ಉಪಾಧಿಗಳು. ಉಪಾಧಿಗಳು ಅಂದರೆ ತೊಂದರೆ ಕೊಡ್ತಕ್ಕಂಥವು. ಆತ್ಮನಿಗೆ ನಾನಾ ರೀತಿಯಲ್ಲಿ ಏನೇನೋ ಕೆಲವು ತೊಂದರೆಗಳನ್ನು ಎಲ್ಲೆಲ್ಲಿಗೋ ತೊಡ ತೊಡಗಿಸುವಂಥದ್ದನ್ನು ಮಾಡುವಂಥವು. ಈ ಉಪಾಧಿಗಳನ್ನೆಲ್ಲ ನಾವು ದೂರ ಮಾಡಿ ಆತ್ಮನನ್ನು ಜಯಿಸಬೇಕು, ಆತ್ಮನಂತೆ ನಾವು ನಡ್ಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಈ ಕರ್ಮಯೋಗ ಮೂರನೇ ಅಧ್ಯಾಯ ಸಮಾಪ್ತಿಯಾಗಿದೆ. ಎಲ್ಲ ವೀಕ್ಷಕರೇ, ಇದುವರೆಗೂ ಈ Parathpara ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಇದ್ರ ಬಗ್ಗೆ ಕಾಮೆಂಟ್ಸ್ ಹಾಕಿ ಮತ್ತು ಈ ಪ್ರಯತ್ನ ನಾನೇನು ನಡೆಸ್ತಾ ಇದ್ದೀನಿ, ಈ ಭಗವದ್ಗೀತೆಯ ಒಂದು ಪಾರಾಯಣ ಮತ್ತು ಅದರ ವಿಶ್ಲೇಷಣೆ, ಇದನ್ನು ಸಾಧ್ಯವಾದಷ್ಟು ಉತ್ತಮವಾದ ರೀತಿಯಲ್ಲಿ ಮುಂದುವರಿಸುವಂಥ ಒಂದು ಪ್ರಯತ್ನವನ್ನು ನಿಮ್ಮೆಲ್ಲರ ಸಹಕಾರದಿಂದ ಮಾಡಬೇಕು ಅನ್ನುವಂಥ ಅಪೇಕ್ಷೆ ಇದೆ. ಆದ್ದರಿಂದ ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ನಾವು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.